ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ವಿಶ್ವಗುರು ಬಸವಣ್ಣ ಅವರ ಹತ್ತು ಪ್ರಸಿದ್ಧ ವಚನಗಳು ಮತ್ತು ಅವುಗಳ ಸಾರಾಂಶವನ್ನು ಈ ಒಂದು ವಿಡಿಯೋ ಮುಖಾಂತರ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಸವಣ್ಣನವರ ಪಾದಾರವಿಂದಗಳಿಗೆ ನಮಿಸುತ್ತಾ ಅವರ ಪ್ರಸಿದ್ಧ ಹತ್ತು ವಚನಗಳ ಸಾರಾಂಶವನ್ನು ತಿಳಿದುಕೊಳ್ಳೋಣ. ಮೊದಲನೆಯ ವಚನ: ಜನಿತಕ್ಕೆ ತಾಯಾಗಿ ಹೆತ್ತಳು ಮಾಯೆ, ಮೋಹಕ್ಕೆ ಮಗಳಾಗಿ ಹುಟ್ಟಿದಳು ಮಾಯೆ, ಕೂಟಕ್ಕೆ ಸ್ತ್ರೀಯಾಗಿ ಕೂಡಿದಳು ಮಾಯೆ, ಇದ್ಯಾವ ಪರಿಯಲ್ಲಿ ಕಾಡಿತ್ತು ಮಾಯೆ, ಈ ಮಾಯೆಯ ಕಳವೆಡೆ ಎನ್ನಳವಲ್ಲ ನೀವೇ ಬಲ್ಲಿರಿ ಕೂಡಲ ಸಂಗಮ ದೇವ. ಸ್ನೇಹಿತರೆ, ಮಾಯೆ ಎನ್ನುವುದು ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಲವು ವಿಧಗಳಲ್ಲಿ ಕಾಣಿಸಿಕೊಳ್ಳುತ್ತೆ ಎನ್ನುವಂತಹದ್ದು ಈ ವಚನದ ಅರ್ಥ. ಆತನ ಸಾಧನೆಗೆ ಅಡ್ಡಪಡಿಸುತ್ತದೆ. ಇಲ್ಲಿ ಬಸವಣ್ಣನವರು ಸ್ತ್ರೀಯು ಯಾವ ರೀತಿಯಾಗಿ ಮನುಷ್ಯನಿಗೆ ಮಾಯೆಯಾಗಿದ್ದಾಳೆ ಎನ್ನುವುದನ್ನು ಕುರಿತು ವಿವರಿಸಿದ್ದಾರೆ. ಮಾನವನ ಜನನಕ್ಕೆ ತಾಯಿಯಾಗಿ ಮಾಯೆಯಾದರೆ ಮಗಳಾಗಿ ಹುಟ್ಟುವ ಮುಖಾಂತರ ಮೋಹವಾಗಿ ಮಾಯೆಯಾಗುತ್ತಾಳೆ. ಪುರುಷನ ಜೊತೆ ಕೂಡುವುದರ ಮುಖಾಂತರ ಮಾಯೆಯಾಗಿ ಕಾಡುತ್ತಾಳೆ. ಮನುಷ್ಯನ ಜೀವನದ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಸ್ತ್ರೀಯು ತಾಯಿಯಾಗಿ, ಸಹೋದರಿಯಾಗಿ, ಮಗಳಾಗಿ, ಪತ್ನಿಯಾಗಿ ಇರ್ತಾಳೆ. ಅವಳನ್ನ ಮಾಯೆಯ ರೂಪದಲ್ಲಿ ನೋಡದೆ ಸಾಕ್ಷಾತ್ ದೇವತೆಯ ರೂಪದಲ್ಲಿ ನೋಡಿದಾಗ ಆತನ ಜೀವನ ಸಾರ್ಥಕ ಆಗುತ್ತದೆ. ಮಹಾತ್ಮರಿಗೆ ಮಾತ್ರ ಸ್ತ್ರೀಯನ ಸದಾಕಾಲ ದೇವತೆಯ ಸ್ವರೂಪದಲ್ಲಿ ಕಾಣುವ ಗುಣ ಇರುತ್ತದೆ. ಒಳ್ಳು ಒಳ್ಳು ಮನುಷ್ಯನಾದ ಮಾನವನಿಗೆ ಅದು ಅಸಾಧ್ಯದ ಮಾತು ಎನ್ನುವುದು ಈ ಮೇಲಿನ ವಚನದ ಸಾರಾಂಶ. ಹೀಗಾಗಿ ಹೆಣ್ಣನ್ನ ಅವರು ವಚನದಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ನಂತರ ಬಸವಣ್ಣ ಅವರ ವಚನ ಎರಡು: ಲೋಕದ ಡೊಂಕ ನೀವೇಕೆ ತಿದ್ದುವಿರಿ, ನಿಮ್ಮ ನಿಮ್ಮ ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ, ನೆರೆ ಮನೆಯ ದುಃಖಕ್ಕೆ ಅಳುವವರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಲೋಕದಲ್ಲಿ ತನ್ನನ್ನು ತಾನು ತಿದ್ದಿಕೊಳ್ಳದೆ ಸದಾ ಇತರರನ್ನ, ಬೇರೆಯವರನ್ನ ತಿದ್ದಲು ಪ್ರಯತ್ನಿಸುವವರನ್ನ ಹಾಗೂ ಅವರ ವರ್ತನೆಯನ್ನ ಬಸವಣ್ಣ ಅವರು ಈ ವಚನದಲ್ಲಿ ವಿಡಂಬಿಸಿದ್ದಾರೆ. ಲೋಕದ ಡೊಂಕನ್ನ ನೀವ್ಯಾಕೆ ತಿದ್ದಕ್ಕೆ ಹೋಗ್ತೀರಾ? ನಿಮ್ಮ ನಿಮ್ಮ ತಪ್ಪುಗಳನ್ನ ತಿದ್ದುಕೊಳ್ಳಿ, ನಿಮ್ಮ ನಿಮ್ಮ ಮನಸ್ಸನ್ನ ನೀವು ಸರಿ ಮಾಡಿಕೊಳ್ಳಿ, ನಿಮ್ಮ ನಿಮ್ಮ ಮನಸ್ಸಿನ ಸಂತೈಸ ಸಂತೈಸುವ ಮೂಲಕ, ನಿಮ್ಮ ನಿಮ್ಮ ಮನಸ್ಸನ್ನ ಸಂತೈಸುವ ಮೂಲಕ ನೀವು ನಿಮ್ಮ ವರ್ತನೆಯನ್ನ ವರ್ತನೆಯಲ್ಲಿ ಬದಲಾವಣೆಯನ್ನ ಮಾಡಿಕೊಳ್ಳಿ ಎನ್ನುವಂತಹದ್ದು ವಚನದ ಸಾರಾಂಶ. ಜಗದ್ಗುರು ಬಸವೇಶ್ವರರ ಮತ್ತೊಂದು ವಚನ, ವಚನ ಮೂರು: ನಾನೊಂದು ನೆನೆದರೆ ತಾನೊಂದ ನೆನೆವುದು, ನಾನಿತ್ತಲೆಳೆದರೆ ತಾನತ್ತಲೆಳೆಯುವುದು, ತಾ ಬೇರೆ ಎನಲಲಿಸಿ ಕಾಡಿತು, ತಾ ಬೇರೆ ಎನ ಬಳಲಿಸಿ ಕಾಡಿತು, ಕೂಡಲ ಸಂಗಮ ದೇವನ ಕೂಡೆಹೆನೆಂದಡೆ ತಾನೆನ್ನ ಮುಂದೆಗೆದಿಸಿತ್ತು ಮಾಯೆ. ವಚನದ ಸಾರಾಂಶ ಅಂದ್ರೆ, ನಾನೊಂದು ಅಂದ್ಕೊಂಡ್ರೆ, ನಾನೊಂದು ಅಂದ್ಕೊಂಡಿದ್ದೆ ಆದರೆ ಅದು ಮತ್ತೊಂದು ರೀತಿಯಲ್ಲಿ ಪರಿವರ್ತನೆಯಾಗಿ ಫಲಿತಾಂಶ ಸಿಕ್ಕಿರುತ್ತೆ. ನಾನಿತ್ತಲೆಳೆದರೆ ತಾನತ್ತಲೆಳೆಯುವುದು, ನಾನೊಂದು ಕಡೆ ಎಳೆದ್ರೆ ಅದು ಇನ್ನೊಂದು ಕಡೆ ಎಳ್ಕೊಂಡೋಗಿರುತ್ತೆ. ತಾ ಬೇರೆ ಎನ್ನಳಲಿಸಿ ಆ ನಾನು ಅಂದ್ಕೊಂಡಿದ್ದು ಆಗದೆ ನನ್ನನ್ನು ಅಳಲಿಸಿ ಅಳಿಸಿ ಬಳಲಿಸಿ ಕಾಡುತ್ತೆ. ಅದಕ್ಕೆಲ್ಲ ಕಾರಣ ಕೂಡ ಆ ವಿಧಿ ಎನ್ನುವಂತಹದ್ದು. ಆ ವಿಧಿಯ ಹಿಂದೆ ಕೂಡಲ ಸಂಗಮ ದೇವನು ಯಾವ ರೀತಿಯಾಗಿ ನಿಶ್ಚಯ ಮಾಡಿರ್ತಾನೋ ಆ ರೀತಿಯಾಗಿ ನಡೆಯುತ್ತೆ. ತಾನನ್ನ ಮ ಮಂದಗೆಡಿಸಿತ್ತು ಮಾಯೆ, ಆ ರೀತಿಯಾಗಿ ನನ್ನ ಬುದ್ಧಿಯ ಪರಿವರ್ತನೆಯಾಗಿತ್ತು ಎನ್ನುವಂತಹದ್ದು ಈ ಒಂದು ವಚನದ ಸಾರಾಂಶ. ಮುಂದೆ ವಿಶ್ವಗುರು ಬಸವಣ್ಣ ಅವರ ಪ್ರಸಿದ್ಧ ನಾಲ್ಕನೆಯ ವಚನ. ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಕಳಬೇಡ ಅಂದ್ರೆ ಕಳ್ಳತನ ಮಾಡಬೇಡ, ಇತರರ ವಸ್ತುಗಳನ್ನ ಕದಿಯಲು ಕದಿಯುವ ಮೂಲಕ ದುಃಖವನ್ನ ಅವರಿಗೆ ತರಬೇಡ. ಕೊಲ್ಲಬೇಡ, ಯಾವುದೇ ಜೀವಿಗಳನ್ನ ಕೊಲ್ಲುವ ಮೂಲಕ ದೈಹಿಕ ಹಿಂಸೆಯನ್ನ ನೀಡಬೇಡ. ಹುಸಿಯ ನುಡಿಯಲು ಬೇಡ, ಸುಳ್ಳನ್ನ ಹೇಳ್ಬೇಡ, ಸುಳ್ಳು ಹೇಳಿ ಇತರರ ಜೀವನದಲ್ಲಿ ತೊಂದರೆಯನ್ನ ಕೊಡಬೇಡ. ಮುನಿಯಬೇಡ ಅಂದ್ರೆ ಕೋಪಗೊಳ್ಳಬೇಡ, ಇತರರ ಮೇಲೆ ಕೋಪಗೊಳ್ಳಬೇಡ, ಅದು ನಮ್ಮಿಂದ ಯಾವುದೇ ಅನಗತ್ಯ ಕ್ರಿಯೆಗಳಿಗೆ ಕಾರಣ ಕೂಡ ಆಗಬಹುದು. ಅನ್ಯರನ್ನ ಕಂಡಾಗ ಅಸಹ್ಯ ಪಡಬೇಡ, ಇತರರ ಬಗ್ಗೆ ಕೆಟ್ಟ ಭಾವನೆಯನ್ನ ಪಡ್ಕೋಬೇಡ, ಇತರರ ಬಗ್ಗೆ ನಿರಾಕರಣೆಯ ಭಾವನೆಯನ್ನ ವ್ಯಕ್ತಪಡಿಸುವ ಮೂಲಕ ಅವರ ಭಾವನೆಗಳಿಗೆ ಹಾನಿಯನ್ನ ಉಂಟು ಮಾಡಬೇಡ. ನಿನ್ನನ್ನ ನೀನು ಬಣ್ಣಿಸಿಕೊಳ್ಳಬೇಡ, ತನ್ನ ಬಣ್ಣಿಸಬೇಡ, ನಿಮ್ಮ ನಿಮ್ಮನ್ನ ಹೊಗಳಿಸಿ ಹೊಗಳಿಸಿಕೊಳ್ಳಬೇಡಿ, ನಿಮ್ಮ ಅಹಂಕಾರವನ್ನ ಬಲಪಡಿಸುವ ಸ್ವಯಂ ಹೊಗಳಿಕೆಯಲ್ಲಿ ತೊಡ್ಕೋಬೇಡಿ. ಇದಿರ ಹಳಿಯಲು ಬೇಡ, ಇತರರನ್ನ ಖಂಡಿಸಬೇಡ, ಇತರರನ್ನ ಖಂಡಿಸಿ ಮಾನಸಿಕ ಹಿಂಸೆ ನೀಡಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ ಶುದ್ಧತೆ, ಇದನ್ನೇ ಅಂತರಂಗದ ಶುದ್ಧತೆ ಅಂತಾರೆ ಬಸವಣ್ಣ ಅವರು. ಬಹಿರಂಗ ಶುದ್ಧಿ, ಅಂತರಂಗ ಶುದ್ಧಿ, ಹಾಗೇನೆ ಆ ಈ ರೀತಿಯ ಒಂದು ಬಹಿರಂಗ ಶುದ್ಧಿ, ಅಂತರಂಗ ಶುದ್ಧಿಯ ಮೂಲಕ ನಾವು ಶುದ್ಧತೆಯನ್ನ ಕಾಪಾಡಿಕೊಳ್ಳಬಹುದು. ಇದೇ ನಮ್ಮ ಕೂಡಲ ಸಂಗಮ ದೇವನನ್ನ ಒಲಿಸಿಕೊಳ್ಳುವಂತಹ ಪರಿ, ಇದೊಂದೇ ನಮ್ಮ ಕೂಡಲ ಸಂಗಮ ದೇವನನ್ನ ಗೆಲ್ಲುವ ಒಂದು ದಾರಿ, ಇದೇ ನಿಜವಾಗಿ ನಮ್ಮ ದೇವರನ್ನ ಮೆಚ್ಚಿಸುವ ವಿಧಾನ ಅಂತಾರೆ ಬಸವಣ್ಣ ಅವರು ಈ ವಚನದ ಮೂಲಕ. ಬಸವಣ್ಣನವರ ಮತ್ತೊಂದು ಪ್ರಸಿದ್ಧ ವಚನ. ಕಲ್ಲು ನಾಗರ ಕಂಡರೆ ಹಾಲ ನೆರೆವರಯ್ಯ, ದಿಟದ ನಾಗರ ಕಂಡರೆ ಕೊಲ್ಲು ಕೊಲ್ಲೆಂಬರಯ್ಯ, ಉಂಬ ಜಂಗಮ ಬಂದರೆ ನಡೆ ಎಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯೆಂಬರಯ್ಯ. ನಮ್ಮ ಕೂಡಲ ಸಂಗನ ಶರಣರ ಕಂಡು ಉದಾಸೀನವ ಮಾಡಿದ ಕಲ್ಲು ತಾಗಿದ ಮಿಟ್ಟೆಯಂತಪ್ಪರಯ್ಯ. ವಚನದ ಸಾರಾಂಶ ಅಂದರೆ, ನಾಗರ ಪಂಚಮಿಯಲ್ಲಿ ಕಲ್ಲ ನಾಗರಕ್ಕೆ ಮತ್ತು ಜೀವಂತ ನಾಗರುಗಳ ಹುತ್ತಿಗೆ ಹಾಲನ್ನೆರೆಯುವುದನ್ನು ನಮ್ಮ ಜನ ಮಾಡ್ತಾರೆ. ಆದರೆ ತಾವಿರುವ ಸ್ಥಳಗಳಲ್ಲಿ ಹಾವು ಬಂದರೆ ಕೊಲ್ಲಲು ಪ್ರಯತ್ನ ಮಾಡ್ತಾರೆ. ನಾಗರ ಕಲ್ಲನ್ನ ಪೂಜಿಸುವುದು, ನಾಗರ ಹಾವನ್ನ ಕೊಲ್ಲುವುದು, ಉನ್ನದ ಲಿಂಗಕ್ಕೆ ಹೆಡೆ ಹಿಡಿಯುವುದು, ಶರಣರ ಮಾನವೀಯ ತತ್ವಗಳನ್ನು ಪ್ರಸಾರ ಮಾಡುವ ಬಡ ಜಂಗಮರು ಹಸಿದು ಬಂದರೆ ಮುಂದಕ್ಕೆ ಹೋಗು ಎನ್ನುವುದು, ಈ ವೈರುಧ್ಯಗಳು ನಮ್ಮ ಜೀವನದ ವೈರುಧ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ನಮ್ಮ ಭ್ರಮೆಗಳು ಏನಿದಾವೆ ಅವು ಮಾನವೀಯವಾಗಿ ಇರಬೇಕು, ಆದರೆ ವಾಸ್ತವದಲ್ಲಿ ನಮ್ಮ ನಡವಳಿಕೆಗಳು ತದ್ವಿರುದ್ಧವಾಗಿರ್ತವೆ ಅಂತಾರೆ ಬಸವಣ್ಣ. ಇಂಥ ವೈರುಧ್ಯಗಳಿಂದ ಜನಸಮುದಾಯವನ್ನ ವಿವೇಚನೆಗೊಳಿಸುವುದೇ ಬಸವಣ್ಣನವರ ಮುಖ್ಯ ಉದ್ದೇಶ ಆಗಿತ್ತು. ಆದರೆ ಇನ್ನೂ ಸಾಂಪ್ರದಾಯಿಕ ಸಮಾಜ ಆಗಿದ್ದರಿಂದ ಸ್ವಲ್ಪವೂ ಕೂಡ ಆ ಒಂದು ಸಂಪ್ರದಾಯಗಳಿಂದ ಹೊರಬರಲು ಮಾನಸಿಕವಾಗಿ ಸಿದ್ಧರಿರಲಿಲ್ಲ ಜನ. ವೈಚಾರಿಕವಾದ ಮಾನಸಿಕ ಸಿದ್ಧತೆಗೆ ಸಮಾಜವನ್ನು ಅಳವಡಿಸುವುದು ಬಸವಣ್ಣನವರ ತುರ್ತು ಕ್ರಮ ಕೂಡ ಆಗಿತ್ತು. ಅದಕ್ಕಾಗಿ ಹೊಸ ಚಿಂತನೆಗಳನ್ನು ಸಮಾಜದ ಎಲ್ಲೆಡೆ ಪ್ರಸಾರ ಮಾಡುವ ಉದ್ದೇಶದಿಂದಲೇ ಬಸವಣ್ಣನವರು ಕಾಯಕ ಜೀವಿಗಳನ್ನು ವಿವೇಚನೆಯ ಶರಣರನ್ನಾಗಿ ಸಿದ್ಧಗೊಳಿಸ್ತಾರೆ. ಹೊಸ ವಿಚಾರಗಳನ್ನು ಪ್ರಸಾರ ಮಾಡ್ತಾರೆ. ಅವುಗಳನ್ನು ಕಾಯಕವಾಗಿಸಿಕೊಂಡ ಶರಣರಿಗೆ ತತ್ವ ಜಂಗಮರೆಂದು ಕರೆಯಲಾಗ್ತಾರೆ. ಆ ಶರಣರು ಮನೆ ಮಾರು ಬಿಟ್ಟು ಹಳ್ಳಿ ಪಟ್ಟಣಗಳು ಅಂದೇ ನಿರಂತರ ಮೌಢ್ಯಗಳ ವಿರೋಧಿ ಮತ್ತು ಸಮಾನತೆಯ ಪರವಾದ ತತ್ವ ಪ್ರಸಾರದಲ್ಲಿ ತೊಡಕೊಳ್ತಾರೆ. ಹೀಗಾಗಿ ಒಂದು ತಲೆಮಾರಿನ ಅವಧಿಯಲ್ಲೇ ಈ ಹೊಸ ಬೆಳಕು ಸಹಸ್ರಾರು ವರ್ಷಗಳ ಅಂಧಕಾರವನ್ನ ಒಡೆದೋಡಿಸತೊಡಗಿತ್ತು. ಆದರೆ ಸಾಮಾಜಿಕ ವೈರುಧ್ಯಗಳನ್ನ ಎದುರಿಸುತ್ತಲೇ ಈ ಸಾಧನೆಯನ್ನ ಸಾಧಿಸಬೇಕಾಗುತ್ತೆ. ಹೊಸ ಚಿಂತನೆಯ ಆರಂಭದ ಕಾಲಘಟ್ಟದಲ್ಲಿ ಬಸವಣ್ಣನವರು ಬರೆದ ವಚನ ಇದು. ಸಂಪ್ರದಾಯಗಳಿಗೆ ಒಗ್ಗಿ ಹೋಗಿದ್ದ ಜನರು ಸಹಜವಾಗಿಯೇ ಹೊಸದನ್ನ ಸ್ವೀಕರಿಸುವ ಸ್ಥಿತಿಯಲ್ಲಿ ಇರೋದಿಲ್ಲ. ಹೊಸ ತತ್ವ ಪ್ರಚಾರಕರ ಬಗ್ಗೆ ಉದಾಸೀನ ತಾಳ್ತಾರೆ. ಈ ಹೊಸ ವಿಚಾರಗಳಿಗೆ ಮನಸ್ಸನ್ನ ಒಡ್ಡದವರು ಕಲ್ಲು ತಾಕಿದ ಮಿಟ್ಟೆಯ ಹೆಡೆ ಅಂದ್ರೆ ಕಲ್ಲನ್ನ ತಾಕಿದಂತಹ ಮಣ್ಣಿನ ಹೆಂಟೆಯಂತಾಗ್ತಾರೆ. ಹೀಗೆ ಬಸವಣ್ಣನವರು ನಿಷ್ಪ್ರಯೋಜಕವಾದ ಬದುಕನ್ನ ಬದುಕದೆ ಸಾರ್ಥಕವಾದ ಬದುಕನ್ನ ಬದುಕಬೇಕು ಎಂದು ಕರೆಯನ್ನ ಕೊಡ್ತಾರೆ. ನಂತರ ಬಸವಣ್ಣನವರ ಮತ್ತೊಂದು ಪ್ರಸಿದ್ಧ ವಚನ ಆರು. ಉಳ್ಳವರು ಶಿವಾಲಯವ ಮಾಡುವರು, ನಾನೇನು ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಒನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ. ಈ ವಚನದ ತಾತ್ಪರ್ಯ ಅಂದ್ರೆ ದೇಹವೇ ದೇಗುಲ. ಈ ಎರಡೂ ಸಾಲುಗಳು ಹೇಳ್ತವೆ, ಶ್ರೀಮಂತರು ನಿಮಗಾಗಿ ದೇವಾಲಯಗಳನ್ನ ನಿರ್ಮಾಣ ಮಾಡ್ತಾರೆ ಹೋ ದೇವರೇ, ಆದರೆ ನಾನು ಬಡವ, ನಾನು ಎಷ್ಟು ಬಡವನಾಗಿದ್ದೇನೆ ಅಂದ್ರೆ ನಿನಗಾಗಿ ಮಂದಿರವನ್ನ ಕಟ್ಟಲು ನನ್ನಿಂದ ಸಾಧ್ಯ ಇಲ್ಲ.
ಮೂರನೆಯ ಮತ್ತು ನಾಲ್ಕನೆಯ ಸಾಲುಗಳು ದೇಹವನ್ನ ದೇವಾಲಯವೆಂದು ವಿವರಿಸ್ತವೆ. ಕಾಲುಗಳು, ಕಂಬಗಳು ದೇಹವೇ ದೇವಾಲಯ ಆಗಿದೆ. ತಲೆಯು ಚಿನ್ನದ ಶಿಖರ ಆಗಿದೆ. ಕೇವಲ ದೇವಾಲಯ ನಿರ್ಮಿಸಿ ಭಗವಂತನ ಮೂರ್ತಿಯನ್ನು ಪ್ರಸ್ ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿದರೆ ಸಾಲದು, ಭಗವಂತ ನಮ್ಮೊಳಗೆ ನೆಲೆಸಬೇಕು. ಆದ್ದರಿಂದಲೇ ದೇಹವೇ ದೇವಾಲಯ. ಇದು ಭಗವಂತನನ್ನು ಸ್ಥಾಪಿಸಲು ಯೋಗ್ಯವಾದ ಸ್ಥಳ ಆಗಿದೆ. ದೇಹವು ಭಗವಂತನ ವಾಸಸ್ಥಾನ ಆಗಿರೋದ್ರಿಂದ ಅದನ್ನ ಭಗವಂತನ ನಿವಾಸಕ್ಕೆ ಯೋಗ್ಯವಾಗಿರಲು ಸಾಕಷ್ಟು ಕಠಿಣತೆಯನ್ನು ಇಟ್ಟುಕೊಳ್ಳದೆ ನಮ್ಮ ಕಡೆಯಿಂದ ಇಟ್ಟುಕೊಳ್ಳುವುದು ನಮ್ಮ ಕಡೆಯಿಂದ ಕಡ್ಡಾಯ ಆಗಿದೆ ಅನ್ನುತ್ತಾರೆ ಬಸವಣ್ಣ ಅವರು. ದೇಹವೇ ದೇಗುಲವೆಂಬ ನುಡಿಯಿಂದ ಈ ದೇಹವನ್ನ ದೇವರ ಇರುವಿಕೆಗಾಗಿ ಅಣಿಗೊಳಿಸಿದೆ ಎಂದು ಹೇಳುವುದರಲ್ಲಿ ನೀವು ಕೂಡ ದೇವಾಲಯ ಕಟ್ಟಲು ನಿಮ್ಮ ದೇಹವನ್ನೇ ದೇವರಿಗಾಗಿ ಅಣಿಗೊಳಿಸಿ, ನಿಮ್ಮ ನಡೆ ನುಡಿಯಿಂದ ಅದನ್ನ ಪವಿತ್ರಗೊಳಿಸಿ ಎಂಬ ಧ್ವನಿ ಇದೆ. ಇದೇ ಭಾವವನ್ನ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು ಮಂತ್ರ ರೂಪದಲ್ಲಿ ಬಸವಣ್ಣ ಅವರು ಹೇಳ್ತಾರೆ. ಈ ಒಂದು ಮಾತಿನಲ್ಲಿ ನಮ್ಮ ಅರಿವಿಗೆ ಬಂದ ತಮ್ಮ ಅರಿವಿಗೆ ಬಂದ ತ ಸತ್ಯವನ್ನ ಯಾರಿಗೂ ನೋವಾಗದಂತೆ ಕೇವಲ ಸತ್ಯದ ಉದ್ದ ಉದ್ಗಾರದಂತೆ ವ್ಯಕ್ತಪಡಿಸ್ತಾರೆ ಬಸವಣ್ಣ. ಅದರಲ್ಲಿರುವ ಸತ್ಯವು ಅದಕ್ಕೆ ಮಂತ್ರದ ರೂಪವನ್ನ ಕೊಟ್ಟಿದೆ. ಮಾನವ ನಿರ್ಮಿತವಾದುದಾದರೂ ಒಂದಿಲ್ಲ ಒಂದು ದಿನ ಅಳಿಯಲೇಬೇಕು. ಮಾನವ ನಿರ್ಮಿಸಿದ ಯಾವುದೇ ಒಂದು ದೇವಾಲಯ ಒಂದಲ್ಲ ಒಂದು ದಿನ ಅಳಿಯಲೇಬೇಕು. ಏಕೆಂದರೆ ಅದು ಮಾನವನ ಮನಸ್ಸಿನಲ್ಲಿ ಮೂಡಿದ ವಿಚಾರದಿಂದ ಹುಟ್ಟಿ ಹುಟ್ಟಿರುವಂತಹದ್ದು. ಮತ್ತು ಮನಸ್ಸು ಸ್ವತಂತ್ರವಲ್ಲ, ಅದು ಅನೇಕ ವಿಷಯಗಳು, ಸಮಾಜ, ಸಂಸ್ಕೃತಿ, ತನ್ನ ಅನುಭವ ಇತ್ಯಾದಿಗಳ ಪ್ರಭಾವಕ್ಕೆ ಒಳಗಾಗಿರುತ್ತೆ. ಸಮಾಜ, ಸಂಸ್ಕೃತಿ ಮತ್ತು ಅನುಭವಗಳು ದೇಶ ಕಾಲಗಳ ಮಿತಿಗೆ ಒಳಪಟ್ಟಿರ್ತವೆ ಅನ್ನೋ ಒಂದು ವಿಷಯವನ್ನು ಕೂಡ ಬಸವಣ್ಣ ಅವರು ಈ ವಚನದ ಮೂಲಕ ಹೇಳಿರ್ತಾರೆ. ಇನ್ನು ವಿಶ್ವಗುರು ಬಸವಣ್ಣ ಅವರ ಮತ್ತೊಂದು ಪ್ರಸಿದ್ಧ ವಚನ ಏಳು. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರಾನ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ನೊಣಗುವ ಮರಾನ ಮೆಚ್ಚಿದವರು ನಿಮ್ಮನ್ನೆತ್ತಬಲ್ಲರು ಕೂಡಲ ಸಂಗಮ ದೇವ. ವಚನದ ತಾತ್ಪರ್ಯ ಅಂದ್ರೆ ನೀರನ್ನ ಕಂಡಲ್ಲಿ ಮುಳುಗುತ್ತಾರೆ, ನೀರನ್ನ ಎಲ್ಲಿ ಕಳ್ತಾರೆ ಅಲ್ಲೆಲ್ಲ ಕೂಡ ಸ್ನಾನವನ್ನ ಮಾಡ್ತಾರೆ. ಮೂರ್ಖತೆಯಲ್ಲಿ ಮುಳುಗಿದವರನ್ನ ಅದರಿಂದ ಮೇಲೆತ್ತುವುದು ಬಹಳ ಕಷ್ಟ. ಏಕೆಂದ್ರೆ ನಿಜವಾದ ದೇವರನ್ನ ಕಾಣಲು ವ್ಯಕ್ತಿಯ ಮನಸ್ಸಿನ ವಿಚಾರಗಳ ಮಂಥನ ನಡೀತಿ ನಡೀತಿರ್ಬೇಕು. ತಾನು ಮಾಡುವ ಕ್ರಿಯೆಗಳನ್ನ ಓರೆ ಹಚ್ಚಿ ನೋಡುವ ಛಲ ಇರಬೇಕು. ಟೊಳ್ಳಾದದನ್ನ ಬಿಟ್ಟು ಬಿಡಬೇಕು. ತನ್ನ ಕ್ರಿಯೆಯನ್ನ ಓರೆಗೆ ಹಚ್ಚಿ ನೋಡದ ಸತ್ಯವನ್ನ ಅನ್ವೇಷಿಸುವ ಛಲವಿರದ, ಟೊಳ್ಳಾದದನ್ನ ಬಿಟ್ಟು ಬಿಡಬೇಕೆಂಬ ಧೈರ್ಯ ಇಲ್ಲದ ವ್ಯಕ್ತಿಗಳು ಮಾತ್ರ ಅರ್ಥವಿಲ್ಲದ ನಾಶವಾಗುವ ವಸ್ತುಗಳನ್ನ ಪೂಜಿಸುವುದರಲ್ಲಿಯೇ ಇದ್ದು ಬಿಡುತ್ತಾರೆ. ಅಲ್ಲಿಂದ ಮುಂದುವರಿಯುವ ಇಚ್ಛೆಯಾಗಲಿ ಸಾಹಸ ಆಗಲಿ ಅವರಲ್ಲಿ ಕಾಣೋದಿಲ್ಲ. ಇಂತಹವರು ನಿಜವಾದ ದೇವರನ್ನ ಕಾಣುವುದು ಹೇಗೆ ಸಾಧ್ಯ ಅನ್ನುತ್ತಾರೆ ಬಸವಣ್ಣ ಅವರು. ಉತ್ತಮ ಗುಣಗಳಿಂದ ಮುಕ್ತಿ ಪಡೆಯಲು ಬೇಕಾದ ಸಿದ್ಧತೆಯು ಕೇವಲ ವಿವೇಚನೆ ರಹಿತವಾದ ಪೂಜೆಯಿಂದ ಸಾಧ್ಯ ಇಲ್ಲ. ಇಂತಹ ಅರ್ಥರಹಿತ ಅಭ್ಯಾಸದಲ್ಲಿ ತೊಡಗಿದವರು ನಿಜವಾದ ದೇವರು ಇವರನ್ನ ಎಂದೆಂದಿಗೂ ಕೂಡ ನಿಜವಾದ ದೇವರನ್ನ ಇವರು ಎಂದೆಂದಿಗೂ ಕೂಡ ತಿಳಿಯಲಾರರು ಎಂಬುದು ಈ ವಚನದ ಒಂದು ತಾತ್ಪರ್ಯ.
ನಂತರ ಬಸವಣ್ಣ ಅವರ ಪ್ರಸಿದ್ಧ ವಚನ ಎಂಟು. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ವಚನದ ಸಾರಾಂಶ ಅಂದ್ರೆ ಇವನಾರವ ಇವನಾರವ ಅಂದ್ರೆ ಇವನು ಯಾರು, ಯಾವ ಜಾತಿಯವನು, ಅವನು ಯಾವ ಜಾತಿಯವನು ಎಂದು ಜಾತಿ ದೃಷ್ಟಿಯಿಂದ ನೋಡದೆ ಇವ ನಮ್ಮವ ಇವ ನಮ್ಮವ ಅಂದ್ರೆ ಇವನೂ ನಮ್ಮವನು ಅವನೂ ನಮ್ಮವನು ಎಂದು ಎಲ್ಲರನ್ನೂ ನಮ್ಮವರು ಎಂಬ ವಿಶಾಲ ಭಾವದಿಂದ ನೋಡುವ ಮಾನವೀಯ ದೃಷ್ಟಿಯನ್ನ ಬಸವಣ್ಣ ಅವರು ಈ ವಚನದಲ್ಲಿ ಬೋಧಿಸಿದ್ದಾರೆ. ಇನ್ನು ಬಸವಣ್ಣನವರ ಮತ್ತೊಂದು ಪ್ರಸಿದ್ಧ ವಚನ, ವಚನ ಒಂಬತ್ತು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ. ವಚನದ ಸಾರಾಂಶ ಅಂದ್ರೆ ನಾವು ಮಾತನಾಡಬೇಕಾದ್ರೆ ನಮ್ಮ ಮಾತುಗಳು ದಾರದಲ್ಲಿ ಮುತ್ತುಗಳಂತೆ ಇರಬೇಕು. ನಾವು ಮಾತನಾಡಬೇಕಾದರೆ ನಮ್ಮ ಮಾತುಗಳು ಮಾಣಿಕ್ಯದಿಂದ ಉದುರಿದ ಹೊಳಪಿನಂತಿರಬೇಕು. ನಾವು ಮಾತನಾಡಬೇಕಾದರೆ ನಮ್ಮ ಮಾತುಗಳು ನೀಲಿಯನ್ನ ಸೀಳುವ ಸ್ಫಟಿಕದ ಹೊಳೆಯಂತೆ ಹೊಳಪಿನಂತಿರಬೇಕು. ನಾವು ಮಾತನಾಡಬೇಕಾದರೆ ಭಗವಂತನೇ ಹೌದು ಹೌದು ಅದು ನಿಜ ಎಂದು ಹೇಳಬೇಕು. ಆದರೆ ನಿಮ್ಮ ಕಾರ್ಯಗಳು ನಿಮ್ಮ ಮಾತುಗಳನ್ನು ಪ್ರತಿಬಿಂಬಿಸದಿದ್ದರೆ ಕೂಡಲ ಸಂಗಮ ದೇವರು ನಿಮ್ಮನ್ನ ಹೇಗೆ ಸ್ವೀಕರಿಸುತ್ತಾನೆ ಎಂಬುದೇ ಈ ಒಂದು ವಚನದ ಸಾರಾಂಶ ತಾತ್ಪರ್ಯ. ಇನ್ನು ಬಸವಣ್ಣನವರ ಮತ್ತೊಂದು ಪ್ರಸಿದ್ಧ ವಚನ, ವಚನ ಹತ್ತು. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭವದ ಬಲದಿಂದ ಎನ್ನ ಭವದ ಕೇಡು ನೋಡಯ್ಯ. ವಚನದ ತಾತ್ಪರ್ಯ ಅಂದ್ರೆ ಬೆಳಕು ಜ್ಞಾನದ ಸಂಕೇತ, ಕತ್ತಲೆ ಅಜ್ಞಾನದ ಕುರುಹು. ಈ ಜ್ಞಾನವೆಂಬ ಬೆಳಕಿನ ಬಲದಿಂದ ಅಜ್ಞಾನವೆಂಬ ಕತ್ತಲೆ ಹರಿಯುತ್ತದೆ. ಜ್ಞಾನದ ಬೆಳಕಿನಲ್ಲಿ ವಿವೇಕ ಅರಳುತ್ತದೆ. ಸತ್ಯದ ಬಲದಿಂದ ಅಸತ್ಯ ಅಳಿಯುತ್ತದೆ. ಅಮೂಲ್ಯವಾದ ಸ್ಪರ್ಶ ಮಣಿಯ ಸೋಂಕಿನ ಬಲದಿಂದ ಕಬ್ಬಿಣ ಮೊದಲಾದಂತಹ ಅವಲೋಹಗಳು ರೂಪಾಂತರವನ್ನು ಪಡ್ಕೊಳ್ತವೆ. ನೀರಿನಲ್ಲಿ ತೊಯ್ದ ಕಬ್ಬಿಣ ಬಲು ಬೇಗ ತುಕ್ಕು ಹಿಡಿದು ಪ್ರಯೋಜನಕ್ಕೆ ಬಾರದ ವಸ್ತುವಾಗುತ್ತದೆ. ಅದಕ್ಕೆ ಪರುಷ ಮಣಿಯ ಸ್ಪರ್ಶದಿಂದ ಕಬ್ಬಿಣವು ಭಿನ್ನ ರೂಪ ಕೂಡ ಪಡ್ಕೊಳ್ಳುತ್ತೆ. ಅಂತೆಯೇ ಶರಣರ ಒಡನಾಟ, ಅವರ ಅನುಭವದ ನುಡಿಗಳು ಸಂತಸದಿಂದ ಜ್ಞಾನ ಅಡಗಿ ಭವದ ಭಾವಗಳು ಇಲ್ಲದಂತಾಗುತ್ತೆ ಎಂಬುದೇ ಈ ವಚನದ ಸಾರಾಂಶ ಆಗಿದೆ. ಇದಾಗಿದೆ ಸ್ನೇಹಿತರೆ ಹಿಂದೂ ಧರ್ಮ ಒಂದು ಸಮುದ್ರದಂತೆ, ಅಲ್ಲಿ ಸಾವಿರಾರು ನದಿಗಳು ಸೇರಿ ಕೂಡಿರುತ್ತವೆ. ಹಾಗೆಯೇ ಈ ಹಿಂದೂ ಧರ್ಮದ ಉದ್ಧಾರಕ್ಕಾಗಿ ಸಾವಿರಾರು ಮಹಾಪುರುಷರು ಹುಟ್ಟಿ ಬಂದಿದ್ದಾರೆ, ಇನ್ನು ಹುಟ್ಟಿ ಬರುತ್ತಿದ್ದಾರೆ. ಹಾಗೆಯೇ ಬಸವಣ್ಣನವರು ಹಿಂದೂ ಸಮಾಜದಲ್ಲಿದ್ದ ಲೋಪದೋಷಗಳನ್ನು, ಮೂಢನಂಬಿಕೆಗಳನ್ನು ಕಳಚಿ ಜಾತಿ ರಹಿತ ಹಿಂದೂ ಸಮಾಜವನ್ನು ಕಟ್ಟಲು ಕರೆ ಕೊಟ್ಟರೆ ಹೊರತು ಬೇರೆ ಧರ್ಮವಾಗಿ ಮತ್ತೆ ತಾರತಮ್ಯ ಮಾಡಲು ಎಲ್ಲಿಯೂ ಕೂಡ ಹೇಳಿಲ್ಲ ಎನ್ನುವಂತಹದ್ದು ವಿಶೇಷವಾಗಿ ನಾವು ತಿಳಿದುಕೊಳ್ಳಬೇಕಾದಂತಹ ವಿಚಾರ ಇದಾಗಿದೆ ಸ್ನೇಹಿತರೆ. ಬಸವಣ್ಣ ಅವರ ಪ್ರಸಿದ್ಧ ಹತ್ತು ವಚನಗಳು ಮತ್ತು ಅವುಗಳ ಸಾರಾಂಶ. ವಿಡಿಯೋ ತಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.